Hello guys, welcome back to Info with Rocky YouTube channel. ಇವತ್ತಿನ ವಿಡಿಯೋ ಬಂದು, ನೀವು ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡ್ತಾ ಇರ್ತೀರಾ, ಸಖತ್ತಾಗಿ ಎಡಿಟ್ ಮಾಡ್ತಿರ್ತೀರಾ, ಒಳ್ಳೆ ತಮ್ನೈಲ್ ಮಾಡ್ತಿರ್ತೀರಾ, ಟೈಟಲ್ ಕೂಡ ಎಲ್ಲ ಚೆನ್ನಾಗಿ ಹಾಕ್ತಿರ್ತೀರಾ, ಬಟ್ ನಿಮ್ದು ವ್ಯೂಸೇ ರೀಚ್ ಆಗ್ತಿರಲ್ಲ. ಬಟ್ ನೀವೇನು ಅಂದ್ರೆ ಈ ವಿಡಿಯೋ ನೋಡೋದ್ರಿಂದ ನೀವು ಯಾವ ವಿಡಿಯೋ ಮಾಡ್ಬೇಕು ಅನ್ನೋದು ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ನೀವು ಸುಮ್ಮನೆ ಎಲ್ಲ ವಿಡಿಯೋ ಹಾಕಿದ್ರು ಜನ ನೋಡಲ್ಲ. ಜನ ಏನ್ ಸರ್ಚ್ ಮಾಡ್ತಾ ಇದಾರೆ ಅನ್ನೋದನ್ನ ಯೂಟ್ಯೂಬೇ ನಿಮಗೆ ತೋರಿಸುತ್ತೆ. ಅಂದ್ರೆ ನೀವೇನ್ ಕಂಟೆಂಟ್ ಮಾಡ್ತಿರ್ತೀರೋ ಆ ರಿಲೇಟೆಡ್ ಕಂಟೆಂಟ್ ತೋರಿಸುತ್ತೆ. ಅದನ್ನ ಎಲ್ಲಿಗೋಗಿ ನೋಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಏನಿಲ್ಲ, ಜಸ್ಟ್ ನೀವೇನ್ ಮಾಡ್ತೀರಾ, ಮೇಲ್ಗಡೆ ಲೋಗೋ ಐಕಾನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಯೂಟ್ಯೂಬ್ ಸ್ಟುಡಿಯೋಗೆ ಬನ್ನಿ. ಯೂಟ್ಯೂಬ್ ಸ್ಟುಡಿಯೋ ಬಂದ್ಮೇಲೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಅನಾಲಿಟಿಕ್ಸ್ ಅಂತ ಆಪ್ಷನ್ ಇದೆ. ಇದು ಮೊಬೈಲಲ್ಲೂ ನೀವು ಮಾಡ್ಬೋದು, ಯೂಟ್ಯೂಬ್ ಸ್ಟುಡಿಯೋಲಿ, ಕಂಪ್ಯೂಟರ್ ಲ್ಯಾಪ್ಟಾಪ್ ಅಲ್ಲಾದ್ರೂ ಮಾಡ್ಬೋದು. ಓಕೆನಾ, ಎರಡರಲ್ಲೂ ಆಪ್ಷನ್ ಇದೆ ಸೇಮ್. ಅನಾಲಿಟಿಕ್ಸಿಗೆ ಹೋಗ್ಬೇಕು. ಅನಾಲಿಟಿಕ್ಸ್ಗೆ ಹೋದ್ಮೇಲೆ ಇಲ್ಲಿ ನೋಡಿ overview, content, audience, trends. Trends ಮೇಲೆ ಕ್ಲಿಕ್ ಮಾಡಿ. ಟ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ what people are looking for ಅಂತ ಇಲ್ಲೇ ನಿಮಗೆ ಯೂಟ್ಯೂಬ್ ಸಜೆಸ್ಟ್ ಮಾಡ್ತಿದೆ. YouTube channel growth tips in Kannada, Alight Motion video editing Kannada, Instagram secret tricks Kannada. ಆಮೇಲೆ ಶೋ ಅಲ್ಲಿ ಕೊಟ್ರೆ ಈ ರೀತಿ ಜನ ಸರ್ಚ್ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಏನೇನಿದೆಯೋ ಟಾಪಿಕ್ಸು ಈ ರಿಲೇಟೆಡ್ ಕಂಟೆಂಟ್ ಮಾಡಿ ಅಂತ. Instagram new trending creative video editing, Instagram Kannada reel setting, Instagram video editing Kannada, best video editing Kannada, Instagram trending video editing, YouTube banner editing Kannada. ನೋಡಿ ಈ ರೀತಿದು ನನ್ನ ಕಂಟೆಂಟ್ ಅಂದ್ರೆ ಇದೇ ನಿಮ್ಗೂ ಇರುತ್ತೆ ಅಂತಲ್ಲ, ನಿಮ್ದ್ರಲ್ಲಿ ಏನ್ ಟ್ರೆಂಡ್ಸ್ ಇರುತ್ತೋ ಆ ರಿಲೇಟೆಡ್ ನ ಸರ್ಚ್ ಮಾಡಿ ಅದು ರಿಲೇಟೆಡ್ ಕಂಟೆಂಟ್ ಮಾಡ್ಕೊಂಡೋಗಿ. ಅವಾಗ 100% ಯಾಕೆ ವರ್ಕ್ ಆಗಲ್ಲ, ನಿಮ್ ಚಾನಲ್ ಕೂಡ ಸಖತ್ತಾಗಿ ಗ್ರೋ ಆಗುತ್ತೆ. ಅದ್ರ ಜೊತೆ ಇನ್ನೊಂದ್ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಆಡಿಯನ್ಸ್ನ ಚೆಕ್ ಮಾಡ್ಬೇಕು ಯಾವಾಗ್ಲೂ. ಇಲ್ಲಿ ಸೆಟ್ಟಿಂಗ್ಸ್ ಅಲ್ಲಿ ಬಂದು ನೋಡೋ ಏನ್ ನೋಡ್ತಾ ಇದಾರೆ ಅಂತ. ನ್ಯೂ ನೋಡಿ ಇಲ್ಲಿ new viewers, casual viewers, regular viewers. New viewers 95.5%, casual viewers 4.4%, ಆಮೇಲೆ 0.2%. ಆಮೇಲೆ ಡೌನ್ ಬನ್ನಿ. ಡೌನ್ ಬಂದ್ರೆ ನೋಡಿ formats your viewers watch on YouTube. ಈ ಪರ್ಪಲ್ ಕಲರ್ ಮಾರ್ಕ್ ಕಾಣ್ತಿದೆಯಲ್ಲ ನೋಡಿ, ನಂದು ವಿಡಿಯೋಸ್ ಜಾಸ್ತಿ ನೋಡ್ತೀನಿ ಅಂದ್ರೆ ಎಲ್ಲರೂ ನೋಡ್ತಿದ್ದಾರೆ. Everybody watches, shorts everybody watches. Live ಇನ್ನ ನಾನು ಯಾವ್ದು ಮಾಡಿಲ್ಲ, ಅದಕ್ಕೆ ನಂದು ಇಲ್ಲಿ ಎರಡು ಎಂಪ್ಟಿ ಇದೆ. ಓಕೆನಾ. ಆಮೇಲೆ watch time from subscribers, not subscribed 92.7%, subscribed 7.3%. ಅಂದ್ರೆ ನನಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೇ ನನಗೆ ವಾಚ್ ಟೈಮ್, ಅಂದ್ರೆ ಜಾಸ್ತಿ ವಾಚ್ ಟೈಮ್ ಅವರಿಂದಾನೇ ಬರ್ತಿದೆ ಅಂತ. ಆಮೇಲೆ ನೋಡಿ ಇಲ್ಲಿ age and gender, female 26.9, male 73.1%, ಇಷ್ಟು ಪರ್ಸೆಂಟ್ ನೋಡ್ತಾ ಇದ್ದಾರೆ ಅಂತ. ಓಕೆನಾ. ಆಮೇಲೆ ಏಜಸ್ ಕೂಡ ಇದೆ ನೋಡಿ ಇಲ್ಲಿ, ಯಾವ ಏಜ್ ಅವ್ರು ನಿಮ್ಮ ಆಡಿಯನ್ಸ್ ಬಿಲ್ಡ್ ಆಗ್ತಿದೆ ನೋಡಿ. 25 to 34 years 49%, 18 to 24 26.3%. ಇದು ಗೊತ್ತಾಗುತ್ತೆ ನಿಮಗೆ. ಓಕೆನಾ. ಇಷ್ಟು ಮಾಡಿ, ಇಷ್ಟು ಮಾಡಿದ್ರೆ ನಿಮಗೆ ಒಂದು ಆ್ಯಕ್ಚುಲ್ ಐಡಿಯಾ ಬರುತ್ತೆ, ಏನೇನು ಮಾಡಬೇಕು, ನಾನು ಯಾವ ವಿಡಿಯೋಸ್ ಮಾಡಬೇಕು ಅನ್ನೋದು ನಿಮಗೆ, ನಿಮ್ಮ ಆಡಿಯನ್ಸ್ ಯಾವ ಥರ ಬಿಲ್ಡ್ ಆಗಿದ್ದಾರೆ, ಆಮೇಲೆ ನೀವು ಏನು ನೋಡ್ತಾ ಇದ್ದಾರೆ ನೋಡಿ. ಇಲ್ಲಿ ಪಾಪ್ಯುಲರ್ ಡಿಫ್ರೆಂಟ್ ಆಡಿಯನ್ಸ್ ನನ್ನ ನೋಡಿ, ಇಲ್ಲಿ ಮೊಬೈಲ್ 100% ಚಾರ್ಜ್ ಅಂತ ಇದೆ, ಕಂಟೆಂಟ್ ಮಾಡಿದೀನಿ ನೋಡಿ, ಎರಡು ಮೊಬೈಲ್ ರಿಲೇಟೆಡ್, ಒಂದು ಇನ್ಸ್ಟಾಗ್ರಾಮು, ಮತ್ತೆ ನೋಡಿ ಇಲ್ಲಿ ಮೊಬೈಲು, ಇಲ್ಲಿ ಸ್ನ್ಯಾಪ್ಚಾಟು. ಅಂದ್ರೆ ನಿಮಗೆ 1 2 3 3 ಮೊಬೈಲ್ ರಿಲೇಟೆಡ್ ವಿಡಿಯೋಸ್ ನೋಡ್ತಾ ಇದ್ದಾರೆ. ಅಂದ್ರೆ ನೀವೇನಂತ ತಿಳ್ಕೊಬೇಕು ಅಂದ್ರೆ ನೀವು ಮೊಬೈಲ್ ರಿಲೇಟೆಡ್ ಕಂಟೆಂಟ್ಸ್ನ ಸ್ವಲ್ಪ ಹಾಕ್ಬೇಕು, ಅಂದ್ರೆ ಬೇಗ ಗ್ರೋ ಆಗೋದಕ್ಕೆ ಅಂತ, ಓಕೆನಾ? ಅದ್ ಬಿಟ್ರೆ ನಾನು ನಿಮಗೆ ಹೇಳಿದ್ನಲ್ಲ, ಅನಾಲಿಟಿಕ್ಸ್ ಅಲ್ಲಿ ಟ್ರೆಂಡ್ಸ್ಗೆ ಹೋದ್ರೆ ಇಲ್ಲಿ ನಿಮಗೆ ಸಜೆಸ್ಟ್ ಮಾಡುತ್ತೆ ಏನು ಪೀಪಲ್ ಲುಕ್ ಮಾಡ್ತಾ ಇದಾರೆ ಅಂತ. ಈಗ ನನಗಿದ್ದಂಗೆ ನಿಮಗಿರಲ್ಲ, ನೀವೇನ್ ಕಂಟೆಂಟ್ ಮಾಡ್ತೀರೋ ಅದ್ರ ರಿಲೇಟೆಡ್ ಆಗಿ ಪೀಪಲ್ ಏನ್ ಸರ್ಚ್ ಮಾಡ್ತಿದ್ದಾರೆ ಅಂತ ತೋರಿಸುತ್ತೆ ನೋಡಿ. ಇಲ್ಲಿ ಇದನ್ನ ನೀವು ಫಾಲೋ ಅಪ್ ಮಾಡ್ಬೇಕು. ಇದನ್ನ ಫಾಲೋ ಅಪ್ ಮಾಡಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ಅದ್ ಬಿಟ್ರೆ ನೀವು ಇನ್ನೊಂದ್ ಏನ್ ಮಾಡ್ಬೇಕು, ಯೂಟ್ಯೂಬ್ ಅಲ್ಲಿ ನಿಮ್ ತರ ಕಂಟೆಂಟ್ ಮಾಡ್ತಾರಲ್ಲ ಅವ್ರನ್ನ ಒಂದ್ಸತಿ ಚೆಕ್ ಮಾಡ್ಬೇಕು, ಅವ್ರ ಏನ್ ಮಾಡ್ತಾ ಇದಾರೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಅಕ್ಕಿ ಲಿತೇಶ್ ಯಶ್ ಅಂತ ಇದಾರೆ, ಅವ್ರದ್ದು ನಾನು ಫಾಲೋ ಮಾಡ್ತೀನಿ. ಸುಮ್ನೆ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ. ಇಲ್ಲಿದೆ ತಾಳಿ, ಅಲ್ಲೇ ತೋರಿಸ್ತೀನಿ ಡೈರೆಕ್ಟ್. ನೋಡಿ, ಈಗ ಇವ್ರದ್ದು ವಿಡಿಯೋಸಿಗೆ ಹೋಗಿ ಲೇಟೆಸ್ಟ್ ವಿಡಿಯೋಸ್ನ ಚೆಕ್ ಮಾಡಿ ಏನ್ ಮಾಡ್ತಾ ಇದಾರೆ ಅಂತ. ನೋಡಿ, ಈಗ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಬೇಗ ಬರುತ್ತೆ ನೋಡಿ, ಈ ತರ ಏನೋ ಮಾಡಿದ್ದಾರೆ. ಈ ರಿಲೇಟೆಡ್ ಕಂಟೆಂಟ್ಸ್ನ ನೀವು ಫಾಲೋ ಅಪ್ ಮಾಡ್ಬೇಕು. ಅಂದ್ರೆ ನಿಮ್ ರಿಲೇಟೆಡ್ ಏನ್ ಕಂಟೆಂಟ್ ಮಾಡ್ತಾರೋ ಬೇರೆಯವ್ರು ಇರ್ತಾರಲ್ಲ, ಫೇಮಸ್ ಆಗಿರ್ತಾರಲ್ಲ, ಅವ್ರನ್ನ ಫಾಲೋ ಮಾಡ್ಕೊಂಡು ನೀವು ಅದೇ ರೀತಿ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು. ಅವ್ರು ಏನ್ ಕಂಟೆಂಟ್ ಮಾಡ್ತಾರೋ ಅದೇ ಕಂಟೆಂಟ್ ನ ನಿಮ್ ಸ್ಟೈಲಲ್ಲಿ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು. ಅವಾಗ ಏನಾಗುತ್ತೆ, ಆಡಿಯನ್ಸ್ ನಿಮ್ಗೂ ಬಿಲ್ಡ್ ಆಗ್ತಾರೆ. ನೀವು ಎಕ್ಸ್ಪ್ಲೈನ್ ಮಾಡೋದ್ರ ಮೇಲೆ ಎಲ್ಲ ನಿಂತ್ಕೊಳುತ್ತೆ. ಮತ್ತೆ ಫೇಕ್ ಎಲ್ಲ ಕೊಡಬಾರ್ದು, ಏನ್ ಮಾಡ್ತೀರೋ ಅದನ್ನ ಮಾತ್ರ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು. ಸುಮ್ನೆ ಇಲ್ದಲೆ ಅದನ್ನ ತಮ್ನೈಲ್ ಹಾಕ್ಬಿಟ್ಟು ಒಳಗಡೆ ಏನು ಇಲ್ಲ ಅಂದ್ರೆ ನಿಮ್ ವಿಡಿಯೋ ನೋಡೋದೇ ಬಿಟ್ಬಿಡ್ತಾರೆ, ಬರೇ ಸುಳ್ಳು ಅದು ಇದು ಅಂತೆಲ್ಲ ಅಂತ ಅನ್ಕೊಂಡು, ಓಕೆನಾ? ಅದು ಬಿಟ್ರೆ ನೆಕ್ಸ್ಟು ನಿಮ್ಗೆ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ ನೋಡಿ, ಇಲ್ಲಿ ಕಂಟೆಂಟ್ ಡಿಟೆಕ್ಷನ್ ಅಂತಿದೆ. ಇದು ಕಾಪಿರೈಟ್ ಬಂದ್ರೆ ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಏನಕ್ಕೆ ಕಾಪಿರೈಟ್ ಬಂದಿದೆ ಅಂತ ಇಲ್ಲಿ ಡಿಟೆಕ್ಟ್ ಆಗುತ್ತೆ, ಓಕೆನಾ? ಅಷ್ಟ್ ಬಿಟ್ರೆ ಇವತ್ತಿನ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೇನು ಅಂತ ಹೇಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಷ್ಟು ನೀವು ಫಾಲೋ ಅಪ್ ಮಾಡಿದ್ರೆ ನಿಮ್ಗೂನು ಒಂದು ಐಡಿಯಾ ಬರುತ್ತೆ, ನಾನು ಯಾವ ರೀತಿ ವಿಡಿಯೋಸ್ ಮಾಡಿದ್ರೆ ನನ್ನ ವಿಡಿಯೋ ಜನ ನೋಡಕ್ ಸ್ಟಾರ್ಟ್ ಮಾಡ್ತಾರೆ ಅಂತ, ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದೀರೋ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.